Audio Jungle.
ಪ್ರಿಯ ವೀಕ್ಷಕರೇ, ನಮ್ಮ ನಗರದ ಜನಸಾಮಾನ್ಯರಲ್ಲಿ ಏನಾದರೂ ಒಂದು ಘಟನೆ ನಡೆಯುತ್ತಿರುತ್ತದೆ. ಅದು ಇಂದಿನ ವಿಚಿತ್ರ ಏನಂತೀರಾ? ನಗರದ 4ನೇ ವಾರ್ಡಿನ ರಸ್ತೆಯಲ್ಲಿ ಒಂದು ಕೊಳವೆ ಬಾವಿ ಇದೆ. ಇದರಿಂದ ಸುಮಾರು 3 ವಾರ್ಡ್ಗಳಿಗೆ ನೀರು ಸರಬರಾಜು ಮಾಡುವಂತಹ ಕೊಳವೆ ಬಾವಿ ಮತ್ತು 3 ವಾರ್ಡಿಗೆ ಸರಬರಾಜು ಆಗುವ ಪೈಪ್ಲೈನ್ಗಳು ಬೆಳಗ್ಗೆ ನೋಡುವಷ್ಟರಲ್ಲಿ ಒಡೆದು ಹೋಗಿರುತ್ತವೆ. ಸರಿ ಮಾಡಲು ನಗರಸಭೆಗೆ ದೂರು ನೀಡಿದರೆ ಅವರು ಪರಿಶೀಲನೆ ಮಾಡಿ ಫೋಟೋಗಳನ್ನು ತೆಗೆದು ದುರಸ್ತಿ ಮಾಡಲು ವಾರಗಟ್ಟಲೆ ಮೀನಾಮೇಷ ಎಣಿಸುತ್ತಿರುವುದು ನೋಡಿ ವಾರ್ಡಿಗೆ ನೀರು ಅವಶ್ಯವಿರುವುದರಿಂದ ಕೈಯಿಂದ ಹಣ ಹಾಕಿ ಸಾರ್ವಜನಿಕರೇ ರೆಡಿ ಮಾಡಿಸುವುದು ಎಂತಹ ವಿಪರ್ಯಾಸ ಅಲ್ಲವೇ? ಅಷ್ಟಕ್ಕೂ ರಾತ್ರಿಯಲ್ಲಿ ಪೈಪ್ಲೈನುಗಳು ಯಾಕೆ ಹಾಳಾಗುತ್ತವೆ? ಇಲ್ಲ ಯಾರಾದರೂ ಹೊಡೆದು ಹಾಕುತ್ತಾರೆಯೇ? ಏತಕ್ಕಾಗಿ ಎಂಬುದು ಜನರಲ್ಲಿ ಯಕ್ಷ ಪ್ರಶ್ನೆಯಾಗಿತ್ತು. ಅದೇ ಸಂದರ್ಭದಲ್ಲಿ ಅವರ ಅನುಮಾನ ಬಯಲಾಯಿತು. ಸಿಸಿಟಿವಿಯಿಂದ 7ನೇ ವಾರ್ಡಿನ ಸದಸ್ಯ ನಯಾಜ್ ರಾತ್ರಿ ಮನೆಯಿಂದ ಬಂದು ಪೈಪ್ಲೈನ್ ಮೇಲೆ ಕಲ್ಲುಗಳನ್ನು ಹಾಕಿ ಹಾಳು ಮಾಡುತ್ತಿರುವುದು ಸ್ಪಷ್ಟವಾಗಿ ತಿಳಿಯಿತು. ಇದಕ್ಕೆ ನಗರಸಭೆ ಕಾರ್ಮಿಕರು ಸಹ ಕುಮ್ಮಕ್ಕು ನೀಡುತ್ತಿರುವುದು ಅಲ್ಲಿನ ಜನ ತಿಳಿಸುತ್ತಿದ್ದಾರೆ. ನಗರಸಭೆಗೆ ದೂರು ಸಹ ನೀಡಿದ್ದು ಅಧಿಕಾರಿಗಳು ಮುಂದಿನ ಕ್ರಮ ಯಾವ ರೀತಿ ಕೈಗೊಳ್ಳುತ್ತಾರೆ ಎಂಬುದು ಕಾದು ನೋಡಬೇಕಾಗಿದೆ.
ಪೈಪ್ ಹೊಡೆದೋಗಿರೋದು ತೋರಿಸ್ಬೇಕಷ್ಟೇ, ನೀರು ಬರೋದು ಏನು ತೋರ್ಸೋದು. ನನ್ನ ಹೆಸರು ಮೂರ್ತಿ ಅಂತ, ನಾನು 4ನೇ ವಾರ್ಡಿಂದ ಮಾತಾಡ್ತಿದ್ದೀನಿ. ನಮ್ಮ ಸದಸ್ಯರಾದ ಸುಹೇಲ್ ಅಹಮದ್ ಅವರು 4ನೇ ವಾರ್ಡ್ಗೋಸ್ಕರ ಒಂದು ಕೊಳವೆ ಬಾವಿ ಕೊಡ್ತಿದ್ರು. ಆ ಕೊಳವೆ ಬಾವಿಯಿಂದ ಒಂದು 3 ವಾರ್ಡ್, 7ನೇ ವಾರ್ಡ್ ಆಗಲಿ 8ನೇ ವಾರ್ಡ್ಗಾಗಲಿ ನೀರು ಹೋಗ್ತಿತ್ತು. ಆ ಹೋಗೋದನ್ನ ಸ್ವಲ್ಪ ಜನ ಸಹಿಸಲಾರದೆ ಬೋರ್ವೆಲ್ ಪೈಪ್ಗಳೆಲ್ಲ ಹೊಡೆದಿಕ್ಕಿದ್ದಾರೆ. ರಾತ್ರಿ ಸಮಯ 3:45ರಲ್ಲಿ ನಮ್ಮೊಂದು CC ಕ್ಯಾಮ್ರಾದ ಫುಟೇಜ್ ಒಂದರಲ್ಲಿ ಸಿಕ್ಕಿ ಕಾಣಿಸ್ಕೊಂಡಿದ್ದಾರೆ. ಎಲ್ಲ ಯಾರಿಗೂ ನೀರು ಹೋಗ್ದಿರೋ ಥರ ಮಾಡಿದ್ದಾರೆ. ಇವಾಗ ಪರಿಸ್ಥಿತಿ ಯಾವ ಥರ ಇದೆ ಅಂದರೆ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನೀರಿಗೆ ತುಂಬ ಅಭಾವ ಇರೋದ್ರಿಂದ ಇದೇ ಸಮಯದಲ್ಲಿ ಈ ಥರ ಮಾಡಿದ್ದಾರೆ. ಇವಾಗ ಯಾವ ವಾರ್ಡ್ಗೂ ನೀರು ಹೋಗ್ತಿಲ್ಲ.
ಈ ಥರ ಮಾಡಿ ಇಟ್ಟಿದ್ದಾರೆ. ಇದೊಂದು ನಮ್ಮ ನಗರಸಭಾ ಆಯುಕ್ತರಿಗೆ ಗಮನಕ್ಕೆ ತಂದಿದ್ದೀವಿ. ಅವರು ಯಾವ ಕ್ರಮ ತಗೋತಾರೋ ನೋಡಬೇಕು.
ಈ ವಾರ್ಡ್ಗೆ ಎಷ್ಟು ಬೋರ್ ಇದ್ದಾವೆ?
ಸರ್, ಈ ವಾರ್ಡ್ಗೆ ಇದೊಂದೇ ಬೋರೆ ಇರೋದು
ಇದು ಘಟನೆ ನಡೆದು ಯಾವಾಗ ನಡೆದಿತ್ತು?
ಸರ್. ನಿನ್ನೆ ಎಲ್ಲ ಮೊನ್ನೆ ರಾತ್ರಿ 3:41ರಲ್ಲಿ CC camera ಫುಟೇಜಲ್ಲಿ ನಮಗೆ ಆ ಸಮಯದಲ್ಲಿ ಕಾಣಿಸಿರೋದು.
ಅಂದರೆ 2 ದಿವಸದಿಂದ ಮತ್ತೆ ನೀರಿನ ಸಮಸ್ಯೆ ಬಗ್ಗೆ ಪುರಸಭೆ ನಗರಸಭೆಯವರು ಏನು ಕ್ರಮ ಕೈಗೊಳ್ಳಿಲ್ವಾ?
ಕ್ರಮ ಏನು ತಗೊಂಡಿಲ್ಲ. ನಾವು ಅಲ್ಲಿನೂ ನಮ್ಮ ಅರ್ಜಿ ಎಲ್ಲ ಕೊಟ್ಬಿಟ್ಟು ಬಂದಿದ್ದೀವಿ. ವಾರ್ಡ್ ಜನಗಳಿಗೆಲ್ಲ ಸಿಗ್ನೇಚರ್ ತಗೊಂಡು ಅಲ್ಲಿ ಅಪಾಲಜಿ ಲೆಟ್ರು ಕೊಟ್ಟಿದ್ದೀವಿ ಅವ್ರಿಗೆ. ಯಾರು ಗಮನ ಹರಿಸಿಲ್ಲ
ಈ ಹೊಡೆದಿದ್ದಂಥ ವ್ಯಕ್ತಿ ಯಾರು ಅಂತ ಗೊತ್ತಾ?
ಸರ್. ಇಲ್ಲಿ CC camera ಫುಟೇಜಲ್ಲಿ ಕಾಣಿಸ್ತಿರೋದು 7ನೇ ವಾರ್ಡ್ ಸದಸ್ಯರ ಅಂತ ಹೇಳಿ ಕಾಣಿಸ್ತಿದ್ದಾರೆ.
ಹ್ಞೂ.
ಅದ್ರ ಮುಖಾಂತರ ನಾವು ಅರ್ಜಿ ಕೊಟ್ಟಿದ್ದೀವಿ, ನಗರಸಭಾ ಆಯುಕ್ತರಿಗೆ ಕೊಟ್ಟಿದ್ದೀವಿ. ಇವಾಗ ಜಿಲ್ಲಾಧಿಕಾರಿಗಳಿಗೂ ತಲುಪಿಸ್ಬೇಕು ಅಂತ ಹೇಳಿ.
ಹೆಸರು ಮಂಜುಳಾ ಅಂತ. ನಾನು 4ನೇ ವಾರ್ಡ್ನಲ್ಲಿ ಸದಸ್ಯರಾಗಿದ್ದೀವಿ. ನಮಗೆ ಈ ನೀರಿನಿಂದ ತುಂಬ ಅನುಕೂಲ ಆಗ್ತಿತ್ತು. ಈಗ ಅನಾನುಕೂಲ ಆಗೋದ್ರಿಂದ ಮಕ್ಕಳು ಮತ್ತು ನಾವು ಕೆಲ್ಸಕ್ಕೆ ಹೋಗಬೇಕಾದ್ರೆ ತುಂಬ ಅನಾನುಕೂಲ ಆಗಿದೆ. ತುಂಬ ನೀರಿಗೋಸ್ಕರ ಪರದಾಡಬೇಕಾಗಿದೆ. ಎಲ್ಲಿಗೆ ಹೋಗ್ಬೇಕು ಏನಂತ ಹೀಗೆ ಸಹಿಸಲಾರ್ದೆ ಯಾರೋ ಹೊಡೆದಾಕಿದ್ದಾರೆ. ಈಗ ನೀರಿನ ಸಮಸ್ಯೆ ಜಾಸ್ತಿ ಆಗಿರೋದ್ರಿಂದ ನಾವೆಲ್ಲ ಹೋಗ್ಬೇಕು, ಯಾರ ಹತ್ರ ಕೇಳಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಯಾರೋ ನಮಗೆ ಅನುಕೂಲ ಮಾಡಿಕೊಡಿ ಅಂತ ನಾವು ಕೇಳ್ಕೊತಿದ್ದೀವಿ. ಅದ್ರಲ್ಲೇನೋ ಪರಿಹಾರ ನೋಡಿ ಅದನ್ನು ನಮ್ಗೆ ದಯವಿಟ್ಟು ನಮ್ಗೆ ಮಾಡಿಕೊಟ್ರೆ ನಾವು ಮತ್ತು ಮಕ್ಕಳು ನಾವು ಏನೋ ಮನೇಲಿ ಅನುಕೂಲವಾಗಿರುತ್ತೆ ಅಂತ ಕೆಲಸ ಮಾಡ್ತೀವಿ ಅಂತ ಕೇಳ್ಕೊತೀವಿ.
ನನ್ನ ಹೆಸರು ಆಶಾ ಅಂತ ಹೇಳ್ಬಿಟ್ಟು 4ನೇ ವಾರ್ಡಿಂದ ಮಾತಾಡ್ತಾ ಇದ್ದೀನಿ. ನಮಗೆ ನೀರಿಗೆ ತುಂಬಾ ತೊಂದರೆ ಆಗ್ಬಿಟ್ಟಿದೆ. ಯಾಕಂದ್ರೆ ಇಲ್ಲಿ ನೀರು ಅಲ್ಪ ಸ್ವಲ್ಪ ಬರೋ ನೀರಿಗೂ ಹೊಡಿತಾ ಪೈಪಲ್ಲಿ ಹೊಡಿಯೋದು ಏನೇನೋ ಮಾಡ್ತಾರೆ. ಯಾರು ಹೊಡೆದಿದ್ದಾರೆ ಅಂತಲೂ ಗೊತ್ತಿಲ್ಲ. ಅಲ್ಲಿ CC ಕ್ಯಾಮ್ರಾದಲ್ಲೆಲ್ಲ ಇದು ಫೋಟೇಜ್ ಆಗಿದೆ. ನಗರಸಭೆಯವರು ಅದನ್ನ ಕಠಿಣವಾಗಿ ತಗೋಬೇಕು. ಯಾಕಂದ್ರೆ ಯಾವಾಗೂ ನೀರಿಗೆ ನಾವು ಇದೇ ತೊಂದ್ರೆನೆ. ಓಟ್ ಕೇಳಕ್ ಮಾತ್ರ ದೊಡ್ಡದಾಗಿ ಬಂದ್ಬಿಡ್ತಾರಲ್ಲ, ಓಟ್ ಹಾಕ್ಸ್ಕೊಡ್ತಾರಲ್ಲ, ನೀರ್ ಸಮಸ್ಯೆ ಕೇಳಕ್ಕಾಗಲ್ವಾ ಅವ್ರಿಗೆ? ನೀರ್ದು ಏನು ಹೆಂಗೆ ಮನುಷ್ಯರು ಹೆಂಗಸರು ಇಲ್ಲಿ ಏನು ಮಾಡ್ತಾರೆ, ಏನು ಇಲ್ದಂಗೆ ಇದ್ ಮಾಡ್ತಾ ಇರ್ತಾರೆ. ಓಟ್ ಮಾತ್ರ ಅಕ್ಕ ಅಮ್ಮ ಅಂತ ಬಂದು ನಮಸ್ಕಾರ ಹಾಕ್ತಾರೆ, ಓಟ್ ಬೇಕು.
ಮಾತಾಡ್ತಾ ಇರೋದು
ಇವಾಗ ಕರೆಕ್ಟಾಗಿ ಹೇಳಿ, ಜೋರಾಗಿ ಹೇಳಮ್ಮ.
ಹೇಳ.
ಹೇಳಿ,
ನನ್ನ ಹೆಸರು ನಂದಿನಿ, 4ನೇ ವಾರ್ಡಿಂದ ಮಾತಾಡ್ತಾ ಇರೋದು. 10 ದಿನ ಆದ್ರೂ ನೀರ್ ಬರಲ್ಲ. ಅಕಸ್ಮಾತ್ ನೀರ್ ಬಂದ್ರೇನು ಗ್ಯಾಪ್ ತಗೊಂಡ್ ಬರ್ತಾ ಇರುತ್ತೆ ನೀರು. ಪೈಪ್ ಎಲ್ಲ ಹೊಡೆದಾಕ್ತಾರೆ. ನೀರಿಗೆ ತುಂಬಾ ಸಮಸ್ಯೆ ಆಗಿದೆ.
4 ದಿನಕ್ಕೆ 5 ದಿನಕ್ಕೆ ಬರೋದು.
4 ಬಿಂದಿಗೆ 5 ಬಿಂದಿಗೆ ಬರೋದು ಹೆಚ್ಚೆಚ್ಚು. ನೀರ್ ಬರ್ತಾ ಇಲ್ಲ. 13 ರೂಪಾಯಿ 15 ರೂಪಾಯಿ ಕೊಟ್ಟು ನೀರ್ ತಗೊಂಡ್ರೆ ಬಟ್ಟೆ ಒಗ್ಯಕ್ಕಾಗತ್ತಾ, ಸ್ನಾನ ಮಾಡಕ್ಕಾಗತ್ತಾ? ನೀರು ಯಾವಾಗ್ಲೂ ಬರೋದ್ 4 ಬಿಂದಿಗೆಗೆ 4 ದಿನಕ್ಕೂ ಬರಲ್ಲ ನೀರು, ಸಾಲಲ್ಲ. ಒಂದ್ ದಿನಕ್ಕೆ 4 ಬಿಂದಿಗೆ 5 ಬಿಂದಿಗೆ ಮೇಲ್ ಬೇಕು ನೀರು. ಹಾಕಿದ್ದಾರೆ, ಅವಾಗ ಅವಾಗ ಹೊಡೆದಾಕ್ತಾನೆ ಇರ್ತಾರೆ ಪೈಪ್ಗಳು.
ಯಾರು ಹೊಡೆದಿದ್ದು?
ಯಾರು.